ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ಕರೆಂಟ್ ಅಫೇರ್ಸ್ ಮೇಲೆ ಡಿಸ್ಕಷನ್ ಮಾಡೋಣ ಪ್ರಶ್ನೋತ್ತರಗಳನ್ನ. ಒಂದನೇ ಪ್ರಶ್ನೆ, ಭಾರತದಲ್ಲಿ ಯಾವ ನಿಯಂತ್ರಕ ಸಂಸ್ಥೆಯು ಮುಂಚೂಣಿಯಲ್ಲಿ ನಡೆಯುವುದನ್ನು ತಡೆಯಲು ಮ್ಯೂಚುವಲ್ ಫಂಡ್ ನಿಯಮಗಳಲ್ಲಿ ಬದಲಾವಣೆಗಳನ್ನು ಇತ್ತೀಚೆಗೆ ಅನುಮೋದಿಸಿದೆ? ಭಾರತದಲ್ಲಿ ಯಾವ ನಿಯಂತ್ರಕ ಸಂಸ್ಥೆಯು ಮುಂಚೂಣಿಯಲ್ಲಿ ನಡೆಯುವುದನ್ನು ತಡೆಯಲು ಮ್ಯೂಚುವಲ್ ಫಂಡ್ ನಿಯಮಗಳಲ್ಲಿ ಬದಲಾವಣೆಗಳನ್ನು ಇತ್ತೀಚೆಗೆ ಅನುಮೋದಿಸಿದೆ? Securities and Exchange Board of India. ಈ ಸಂಸ್ಥೆಯು, ಸೆಬಿ ಸಂಸ್ಥೆಯು ಸೆಕ್ಯೂರಿಟೀಸ್ ಮತ್ತು ಎಕ್ಸ್ಚೇಂಜ್ ಬೋರ್ಡ್ ಆಫ್ ಇಂಡಿಯಾ ಭಾರತದಲ್ಲಿ ನಡೀತಕ್ಕಂತಹ ಕೆಲವೊಂದಿಷ್ಟು ವ್ಯವಹಾರಗಳನ್ನು ತಡೆಯೋದಕ್ಕೋಸ್ಕರ ಮ್ಯೂಚುವಲ್ ಫಂಡ್ ನಿಯಮಗಳಲ್ಲಿ ಭಾರಿ ಬದಲಾವಣೆಯನ್ನ ಇತ್ತೀಚೆಗೆ ಭಾರತ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಸೆಬಿ ಈ ಸಂಸ್ಥೆಯು ಕೆಲವೊಂದಿಷ್ಟು ಬದಲಾವಣೆಗಳನ್ನ ಮಾಡಿಕೊಂಡಿದೆ. ಇತ್ತೀಚೆಗೆ ಕಾಡ್ಗಿಚ್ಚಿನ ಕಾರಣದಿಂದ ಸುದ್ದಿಯಲ್ಲಿರುವ ಭೀಮ್ತಾಲ್ ಸರೋವರ ಯಾವ ರಾಜ್ಯದಲ್ಲಿದೆ? ಇತ್ತೀಚೆಗೆ ಕಾಡ್ಗಿಚ್ಚಿನ ಕಾರಣದಿಂದ ಸುದ್ದಿಯಲ್ಲಿರುವ ಭೀಮ್ತಾಲ್ ಸರೋವರ ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದರೆ ಪ್ರಶ್ನೆ, ಇದು ಉತ್ತರಾಖಂಡದಲ್ಲಿದೆ. ಉತ್ತರಾಖಂಡದಲ್ಲಿ ಈ ಭೀಮ್ತಾಲ್ ಸರೋವರ ಕಂಡು ಬರುತ್ತೆ. ಈ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನ 2024ರ ಥೀಮ್ ಏನು? ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನ 2024ರ ಥೀಮ್ ಏನಂತ ಕೇಳಿದ್ರೆ, "A Press for the Planet: Journalism in the Face of the Environmental Crisis" ಅನ್ನೋದು ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನ 2024ರ ಧ್ಯೇಯವಾಕ್ಯವಾಗಿದೆ. "A Press for the Planet: Journalism in the Face of the Environmental Crisis" ಅನ್ನೋದು 2024ರ ವಿಶ್ವ ಪತ್ರಿಕೋದ್ಯಮದ ಧ್ಯೇಯವಾಕ್ಯವಾಗಿದೆ. ಭಾರತದಲ್ಲಿ ಯಾವ ನಿಯಂತ್ರಕ ಸಂಸ್ಥೆಯು ಮುಂಚೂಣಿಯಲ್ಲಿ ನಡೆಯುವುದನ್ನು ತಡೆಯಲು ಮ್ಯೂಚುವಲ್ ಫಂಡ್ ನಿಯಮಗಳಲ್ಲಿ ಬದಲಾವಣೆಗಳನ್ನು ಇತ್ತೀಚೆಗೆ ಅನುಮೋದಿಸಿದೆ? ಭಾರತದಲ್ಲಿ ಯಾವ ನಿಯಂತ್ರಕ ಸಂಸ್ಥೆಯು ಮುಂಚೂಣಿಯಲ್ಲಿ ನಡೆಯುವುದನ್ನು ತಡೆಯಲು ಮ್ಯೂಚುವಲ್ ಫಂಡ್ ನಿಯಮಗಳಲ್ಲಿ ಬದಲಾವಣೆಗಳನ್ನು ಇತ್ತೀಚೆಗೆ ಅನುಮೋದಿಸಿದೆ? ಸೆಕ್ಯೂರಿಟೀಸ್ ಮತ್ತು Exchange Board of India, SEBI. ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ ಲುಕ್ಔಟ್ ಸುತ್ತೋಲೆಯ ಪ್ರಾಥಮಿಕ ಉದ್ದೇಶವೇನು? ಇತ್ತೀಚೆಗೆ ಸುದ್ದಿಯಲ್ಲಿರುವ ಉಲ್ಲೇಖಿಸಲಾದ ಲುಕ್ಔಟ್ ಸುತ್ತೋಲೆಯ ಲುಕ್ಔಟ್ ನೋಟಿಸ್ ಪ್ರಾಥಮಿಕ ಉದ್ದೇಶ ಏನು? ಇದಕ್ಕೆ ಸರಿಯಾದ ಆಯ್ಕೆ ಯಾವುದಂದ್ರೆ, ತನಿಖೆಯ ಅಡಿಯಲ್ಲಿ ಅಥವಾ ಕಾನೂನು ಜಾರಿ ಸಂಸ್ಥೆಗಳಿಂದ ಬಯಸಿದ ವ್ಯಕ್ತಿಗಳ ಭೌತಿಕ ಚಲನೆಯನ್ನು ನಿಯಂತ್ರಿಸಲು ಈ ಲುಕ್ಔಟ್ ನೋಟಿಸ್ ಅನ್ನ ಹೊರಡಿಸುತ್ತಾರೆ. ಇತ್ತೀಚೆಗೆ ನಿವೃತ್ತಿ ಘೋಷಿಸಿದ ಕ್ರಿಕೆಟಿಗ ಬೆನ್ ವೆಲ್ಸ್ ಯಾವ ದೇಶಕ್ಕೆ ಸೇರಿದವರು? ಇದು ಇಂಗ್ಲೆಂಡ್.
ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಲಕ್ಷ್ಯ ಏರ್ಕ್ರಾಫ್ಟ್ ಅನ್ನು ಯಾವ ಸಂಸ್ಥೆ ವಿನ್ಯಾಸಗೊಳಿಸಿದೆ ಮತ್ತು ನಿರ್ಮಿಸಿದೆ? DRDO. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಲಕ್ಷ್ಯ ಏರ್ಕ್ರಾಫ್ಟ್ ಯಾವ ಸಂಸ್ಥೆ ವಿನ್ಯಾಸಗೊಳಿಸಿದೆ ಅಂದರೆ DRDO. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಕ್ಲೋರೋಪಿಕ್ರಿನ್ ಎಂದರೇನು? ಇದು ರಾಸಾಯನಿಕ ಆಯುಧ. ಕ್ಲೋರೋಪಿಕ್ರಿನ್ ಅಂದರೆ ರಾಸಾಯನಿಕ ಆಯುಧವನ್ನು ಕ್ಲೋರೋಪಿಕ್ರಿನ್ ಎಂದು ಕರೆಯುತ್ತಾರೆ. ಇತ್ತೀಚೆಗೆ ಯಾವ ಸಂಸ್ಥೆಯು ಭಾರತೀಯ ಬಾಹ್ಯಾಕಾಶ ನೀತಿ 2023ರ ಅನುಷ್ಠಾನಕ್ಕಾಗಿ ನಿಯಮಗಳು, ಮಾರ್ಗಸೂಚಿಗಳು ಮತ್ತು ಕಾರ್ಯವಿಧಾನಗಳನ್ನು ಬಿಡುಗಡೆ ಮಾಡಿದೆ? ಭಾರತೀಯ ರಾಷ್ಟ್ರೀಯ ಬಾಹ್ಯಾಕಾಶ ಸಂಸ್ಥೆ ಮತ್ತು ಅಧಿಕಾರ ಕೇಂದ್ರ ಇನ್ ಸ್ಪೇಸ್. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಮರಕೈಬೋ ಸರೋವರವು ಯಾವ ದೇಶದಲ್ಲಿದೆ? ವೆನೆಜುವೆಲಾದಲ್ಲಿದೆ.